ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ Kashaya Wid Kumar KWiK ಚಾನೆಲ್ಗೆ. ಇಷ್ಟು ದಿನ ನಾವು ಜ್ಞಾನದ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ವಿ. ಇವತ್ತು ಧ್ಯಾನದ ಬಗ್ಗೆ ಒಂದು ಬಹಳ ಆಸಕ್ತಿಮಯವಾದ ವಿಷಯ ಮತ್ತೆ ಒಂದು ಅಪ್ಕಮಿಂಗ್ ವೆರಿ ಇಂಟ್ರೆಸ್ಟಿಂಗ್ ಪ್ರೋಗ್ರಾಮ್, ಒಂದು ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆನೂ ಕೂಡ ಹೇಳಲು ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಏನಂದ್ರೆ, ನಾವು ಒಂದು ಚಾಲೆಂಜ್ ತಗೊಳ್ಳೋಣ ಇವತ್ತು. ರೆಡಿನಾ? ಇವತ್ತು ನೀವು ಮುಂಚೆ ಎಲ್ಲ ಮೆಡಿಟೇಷನ್ ಚಾಲೆಂಜ್ ಮಾಡಿದೀರಾ ನಮ್ ಜೊತೆ, ಅದು ಗೊತ್ತು. ಬಟ್ ಇವತ್ತು ಒಂದು ಸ್ಪೆಷಲ್ ಚಾಲೆಂಜ್ ಏನಪ್ಪಾ ಅಂದ್ರೆ, ಒಂದೇ ಕಾಲಲ್ಲಿ ನಾವು ಕುಂಟ್ಕೊಂಡು ಇವತ್ತು ಪೂರ್ತಿ ದಿನ ನಾವ್ ಎಲ್ಲಿ ಹೋಗ್ಬೇಕು ಒಂದ್ ಒಂದ್ ಕಾಲಲ್ಲೇ ಹೋಗ್ತೀವಿ. ಮಾಡೋಣವಾ? ಈಗ ಹೇಳಿದ್ರೆ ನೀವು ನನ್ಗೆ ಹೇಳ್ತೀರಾ, ಎರಡ್ ಕಾಲ್ ಬಿಡಪ್ಪ, ಇರೋ ಒಂದು ತಲೆ ಒಂದು ತಲೆ ಸರಿಯಾಗಿ ಉಪಯೋಗಿಸು, ಎರಡ್ ಕಾಲು ತಾನೇ ಉಪಯೋಗಿಸ್ಕೋಬೇಕು <laughs> ಅಂತ ಹೇಳ್ತೀರಾ. ಕರೆಕ್ಟ್, ಎರಡ್ ಕಾಲು ಉಪಯೋಗಿಸ್ಕೊಳ್ಬೇಕು. ಆದ್ರೆ ಜೀವನದಲ್ಲಿ if U C virtually, ಆ ಒಂದು ದೃಷ್ಟಿಕೋನದಲ್ಲಿ ನೋಡಿದ್ರೆ ನಾವು ಒಂದ್ ಕಾಲೇ ಉಪಯೋಗ ಉಪಯೋಗಿಸ್ಕೋತಾ ಇದೀವಿ. ಯಾವ ರೀತಿ ಅಂತ ಹೇಳ್ತೀರಾ? ನಾವು ಬರೀ ಆಫೀಸು, ಫ್ಯಾಮಿಲಿ, ಈ ಜವಾಬ್ದಾರಿ, ಆ ಜವಾಬ್ದಾರಿ, ಮತ್ತೆ ಟ್ರಾಫಿಕ್ ಅಲ್ಲಿ ಓಡಾಡೋದು, ಯಾವಾಗ ಒಂದ್ಸಲ ಟ್ರಿಪ್ಗೆ ಹೋಗೋದು, ಮತ್ತೆ ಸುಸ್ತಾಗಿ ಬರೋದು. <laughs> ನಾ ಬೇರೆ ವಿಡಿಯೋಲಿ ಹೇಳಿದ್ನಲ್ಲ, ರಜಾ ಅಂತ ಹೋಗೋದು, ಬಟ್ ಜರ ತಗೊಂಡ್ ವಾಪಸ್ ಬರೋದು, ಆ ಜರದಿಂದ ರಿಕವರ್ ಆಗಕ್ಕೆ ಇನ್ನೊಂದ್ ಎರಡ್ ದಿನ ರಜಾ ತಗೊಳ್ಳೋದು. ಈ ರೀತಿ ಲೌಕಿಕವಾದ ಜೀವನದಲ್ಲಿ ಸಿಕ್ಕಾಕೊಂಡು ಬರೀ ಒಂದೇ ಆಯಾಮದಲ್ಲಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಇನ್ನೊಂದು ಆಯಾಮನೂ ಇದೆ, ಅದನ್ನ ನಾವ್ ಹೆಚ್ಚಿಗೆ ಎಷ್ಟೊಂದ್ ಜನ ಬಳಸ್ಕೋತಾ ಇಲ್ಲ. ಅದೇನಪ್ಪಾ ಅಂದ್ರೆ ಆಧ್ಯಾತ್ಮ, ಆಧ್ಯಾತ್ಮದ ಒಂದು ಆಯಾಮ, ಇನ್ನರ್ ವರ್ಲ್ಡ್. ಒಂದು ಔಟರ್ ವರ್ಲ್ಡ್ ಮತ್ತೆ ಇನ್ನರ್ ವರ್ಲ್ಡ್. ಸೊ ಇದೆರಡು ಕಾಲಿದ್ದಂಗೆ. ನಾವು ಬರೀ ಔಟರ್ ವರ್ಲ್ಡ್ ಅಲ್ಲೇ ಫೋಕಸ್ ಮಾಡ್ಕೊಂಡಿದ್ರೆ ಒಂದ್ ಕಾಲಲ್ಲಿ ಕುಂಟ್ಕೊಂಡ್ ನಡ್ದಂಗೆ ಜೀವನ ಎಲ್ಲ ಸುಸ್ತಾಗ್ಬಿಡ್ತೀವಿ ಅಲ್ವಾ? ಅದಕ್ಕಾಗಿ ಎರಡ್ ಕಾಲು ಉಪಯೋಗಿಸ್ಕೋಬೇಕು. ಅವಾಗ್ಲೇ ನೋಡಿ ನಾವು ಪೂರ್ಣವಾಗಿ ಒಬ್ಬ ಮನುಷ್ಯ ಬಾಳ್ತಾ ಇದ್ದೇನೆ ಅಂತ ಹೇಳ್ಬೋದು ಅಲ್ವಾ? ಈಗ ನಂದ್ ಎರಡ್ ಕಣ್ಣಿದೆ ಅಂದ್ರೆ ಒಂದ್ ಕಣ್ಣು ಹಿಂಗ್ ಮುಚ್ಕೊಂಡ್ ಹಿಂಗೆ ಜೀವನ ನಡೆಸ್ತಾ ಇದ್ರೆ ಅವಾಗ ಪೂರ್ಣವಾಗಿ ನಾನು ನನ್ನ ಜೀವನವನ್ನ ನಡೆಸ್ತಾ ಇಲ್ಲ, ಪೂರ್ಣವಾದ ಮನುಷ್ಯ ಅಂತಾನು ಹೇಳೋದಕ್ಕಾಗೋದಿಲ್ಲ. ದೇವ್ರ ಏನ್ ಕೊಟ್ಟಿದಾನೋ ಈ ಒಂದು ದೇಹವೇ ದೇಗುಲ ಅಂತ ಹೇಳ್ತಾರಲ್ಲ, ಈ ದೇಹನೇ ಒಂದು ಆಸ್ತಿ. ಇದನ್ನ ಪೂರ್ಣವಾಗಿ ನಾವು ಬಳಸ್ಕೊಂಡಾಗ ಅವಾಗ ಪೂರ್ಣವಾದ ಮನುಷ್ಯ, ಒಬ್ಬ ಮನುಷ್ಯ ಅಂತ ಹೇಳ್ಬೋದು, ಒಬ್ಬ ಪೂರ್ಣವಾದ ಮನುಷ್ಯ. ಹೌದಾ ಇಲ್ವೋ? ಒಪ್ಕೋತೀರಾ? ಹ್ಞೂ ಅಂದ್ರೆ ಎಸ್ ಅಂತ ಹಾಕಿ ಕಾಮೆಂಟ್ ಸೆಕ್ಷನ್ ಅಲ್ಲಿ. ಅದೇ ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ಯೋಗ ಅಂದ್ರೇನೆ ಏಕತೆ, ಆ, ಪೂರ್ಣತೆ. ಬಹುಶಃ ಅದಕ್ಕೇನೆ ಇಪ್ಪತ್ತೊಂದನೇ ತಾರೀಕೇನಿದೆ, ಡಿಸೆಂಬರ್ ಇಪ್ಪತ್ತೊಂದು ಅಥವಾ ಜೂನ್ ಇಪ್ಪತ್ತೊಂದನೇ ತಾರೀಕೇನಿದೆ, meditation day and yoga day respectively ಅಂತ ಮಾಡಿದ್ದಾರೆ.
ಅಂದ್ರೆ ಎರಡು ಅನ್ನೋದು ಒಂದಾಗೋದು, ಅದೇ ಯೋಗ. ಪೂರ್ಣತೆಯನ್ನು ನಾವು ಅನುಭವಿಸೋದು. ಈ ಎರಡೂ ಕಾಲು ಉಪಯೋಗಿಸ್ಕೊಂಡಾಗ ನಾವು ಒಬ್ಬ ಪೂರ್ಣವಾದ ಮನುಷ್ಯ, ಸರಿಯಾಗಿ ಅವನ್ ಕೊಟ್ಟಿರೋ ಎಲ್ಲ ಅಂಗಗಳನ್ನು ಉಪಯೋಗಿಸ್ಕೊಂಡು ಒಬ್ಬ ಮನುಷ್ಯನಾಗಿ ಬದುಕ್ತಾ ಇದ್ದಾನೆ ಅಂತ ಹೇಳ್ಬೋದು. ಇದನ್ನ ಮತ್ತೆ ಮತ್ತೆ ನಾನು ಬೇರೆ ಬೇರೆ ರೀತಿಯಲ್ಲಿ ಒತ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, because it's important. ನಾವು ಒಂದ್ ಕಾಲು ಏನ್ ಹೇಳಿ ಲೌಕಿಕವಾದ ಜೀವನ, ಇನ್ನೊಂದ್ ಕಾಲು ಆಧ್ಯಾತ್ಮಿಕವಾದ ಜೀವನ, ಔಟರ್ ವರ್ಲ್ಡ್, ಇನ್ನರ್ ವರ್ಲ್ಡ್, ಇದೆರಡನ್ನೂ ನಾವು ಉಪಯೋಗಿಸ್ಕೊಂಡ್ರೆ ಒತ್ತಡ ಮುಕ್ತವಾದ ಜೀವನವನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಬಾಳ್ಬೋದು. ಇದನ್ನ ಅಹ್ ಏನಕ್ಕೆ ನಾವು ಅಹ್ ಅರ್ಥಕೋಬೇಕು, ಏನಕ್ಕೆ ನಾವ್ ಇದನ್ನ ಅಭ್ಯಾಸ ಮಾಡ್ಬೇಕು, ಇನ್ನರ್ ವರ್ಲ್ಡ್ ಜರ್ನಿ ಆ ಪಯಣವನ್ನು ಏನಕ್ಕೆ ನಾವು ಅಭ್ಯಾಸ ಮಾಡ್ಬೇಕು ಅಂದ್ರೆ, ಇದು ಕೇವಲ ನಮಗ್ ಮಾತ್ರ ಲಾಭ ಅಲ್ಲ. ನಮ್ಗೆ ಆಗಿದ್ರು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಈವನ್ ಆಧ್ಯಾತ್ಮಿಕವಾಗಿ ನೆಮ್ಮದಿ ಸಿಗುತ್ತೆ, ಅದಂತೂ ಇದ್ದೇ ಇದೆ. ನಮ್ ನಮಗಲ್ದೆಲೆ ಈ ಒಂದು ತಂಪು, ಒಂದು ಕಂಪು, ಒಂದು ಇಂಪು ಏನಿದೆ, ಧ್ಯಾನದ ಒಂದು ತಂಪು, ಕಂಪು, ಇಂಪು, ಇದು ನಮ್ಮ ಸುತ್ತಮುತ್ತಲಿನ ಜನಕ್ಕೂ ಜನಕ್ಕೂ ತಲುಪುತ್ತೆ. ಅದಲ್ದೆಲೆ ಹೇಳ್ತಾರೆ, even people have passed away, ನಮ್ಮ ಹಿರಿಯರು ತೀರ್ಕೊಂಡಿರೋರು, ಅವ್ರಿಗೂ ಕೂಡ ಒಂದು ಸೂಕ್ಷ್ಮ ಸ್ತರದಲ್ಲಿ ಆ ಒಂದು ತಂಪು ಅವ್ರಿಗೂ ಕೂಡ ಮುಟ್ಟುತ್ತೆ, ಅವರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ ಅಂತ ಹೇಳ್ತಾರೆ. ಹ್ಮ್ ಸಿ ಬಹಳ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಲೌಕಿಕವಾದದ್ದು ಅಂತ ಒಂದ್ ಹೇಳಿದೆ, ಮತ್ತೆ ಆಧ್ಯಾತ್ಮಿಕವಾದದ್ದು, ಎರಡು ಕಾಲಲ್ವಾ. ಲೌಕಿಕವಾದ ಸ್ತರದಲ್ಲಿ ಈ ಒಂದು ಆಯಾಮದಲ್ಲಿ ನಮ್ಗೆ ಸಿಗ್ತಕ್ಕಂತ ಏನೇ ಫಲ ಇರ್ಬೋದು, ಮನೆ ಇರ್ಬೋದು, ಕಾರ್ ಇರ್ಬೋದು, ಏನೇ ಆಸ್ತಿ ಇರ್ಬೋದು, ಅದು ಹಿರಿಯರಿಂದ ಕಿರಿಯರಿಗೆ ಬರುತ್ತೆ ಅಲ್ವಾ. ಪೂರ್ವ ಜನ್ಮದ ಪುಣ್ಯ ಅಂತ ಏನೋ ಹೇಳ್ಬೋದು. ಆ ರೀತಿ ಇಲ್ಲಿ ಹುಟ್ಟಿದೀವಿ, ಈ ರೀತಿ ನಮ್ಗೆ ಆ ಅವ್ರ ಅವ್ರ ಕಡೆಯಿಂದ ಒಂದು ಆಸ್ತಿ ಬಂದಿದೆ. ಇದು ಫಿಸಿಕಲ್ ಆಸ್ತಿ, ಲೌಕಿಕವಾದದ್ದು. ಮತ್ತೆ ನಾವು ಅವ್ರಿಗೆ ಹೇಗೆ ಋಣ ತೀರ್ಸೋದಾಗಿದ್ರೆ, ಅದಕ್ಕೆ ಹೇಳ್ತಾರೆ ಆಧ್ಯಾತ್ಮಿಕವಾದ ಆಸ್ತಿ. ನೀವು ಏನು ಯೋಗ ಮಾಡಿ ಆ ಒಂದು ಸಂಪತ್ತು ಸಾಧನ ಅಂತ ಹೇಳ್ತಾರೆ ಯೋಗಾಗೆ, ಅಥವಾ ಧ್ಯಾನಕ್ಕೆ ಸಾಧನ ಅಂತ ಹೇಳ್ತಾರೆ. ಇದರಿಂದ ಏನ್ ನೀವು ಪಡ್ಕೋತೀರಾ, ಮನಃಶಾಂತಿ, ನೆಮ್ಮದಿ, ಆತ್ಮಶಾಂತಿ, ಅದು ಅವ್ರಿಗೂ ಕೂಡ ಮುಟ್ಟುತ್ತೆ. ಸೊ ಜರ್ನಿ ಒಂದು ಮೇಲಿಂದ ಹಿರಿಯರಿಂದ ಕಿರಿಯರಿಗೆ ಲೌಕಿಕವಾಗಿ ಬಂದ್ರೆ, ಇಲ್ಲಿ ಕಿರಿಯರಿಂದ ಹಿರಿಯರಿಗೆ ಆಧ್ಯಾತ್ಮಿಕವಾಗಿ ಕೂಡ ಅದು ಬ್ಯಾಲೆನ್ಸ್ ಆಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ. ಸೊ ಅದಕ್ಕಾಗಿ ಅವ್ರಿಗೋಸ್ಕರ ಕೂಡ ನಾವು ಮೆಡಿಟೇಟ್ ಮಾಡ್ಬೇಕು. ಅದಲ್ದೆ ನಾ ಹೇಳ್ದಂಗೆ ನಮ್ಮ ಸುತ್ತಮುತ್ತ ಜ ಜನಕ್ಕೂ ಅವ್ರಿಗೂ ಕೂಡ ಒಂದು ಪಾಸಿಟಿವಿಟಿ ತಲುಪುತ್ತೆ. ನೋಡಿ, ಯಾರು ಡಿಪ್ರೆಸ್ ಡಿಪ್ರೆಸ್ಡ್ ಇರ್ತಾನೆ, ಅವನ ಹತ್ರ ಹೋಗಿ ಕೂತ್ಕೊಳ್ಳಿ, ಏನ ಏನ್ ಅನ್ಸುತ್ತೆ ನಿಮ್ಗೆ? ನಿಮ್ಗೂನು ಡಿಪ್ರೆ ಒಂಥರ ಡಿಪ್ರೆಷನ್ ಫೀಲಿಂಗ್ ಬರುತ್ತೆ ಅಲ್ವಾ? ಅದೇ ತುಂಬಾ ಸಂತೋಷವಾಗಿ ಇರೋರ ಹತ್ರ ಕೂತ್ಕೊಂಡ್ರೆ ನಿಮ್ಗೂ ಸಂತೋಷ ಅಂತ ಅನ್ಸುತ್ತೆ. As simple as that, vibes. Hmm so ಇನ್ನೂ ಒಂದು ಮಹಾ ಏನದು ಮಹರ್ಷಿ ಎಫೆಕ್ಟ್ ಅಂತ ಒಂದು ಹೇಳ್ತಾರೆ. ಇದನ್ನು ನೀವು ಗೂಗಲ್ ಮಾಡು ಮಾಡನು ಕೂಡ ನೀವು ತಿಳ್ಕೊಬಹುದು ಇದ್ರ ಬಗ್ಗೆ. ಈವನ್ ಸ್ವಲ್ಪ ಪರ್ಸೆಂಟ್, ಒಂದೋ ಎರಡು ಪರ್ಸೆಂಟ್ ಸೊಸೈಟಿಲಿ ಜನರೆಲ್ಲರೂ ಮೆಡಿಟೇಟ್ ಮಾಡಿದ್ರೆ, ಯೋಗ ಮಾಡಿದ್ರೆ ಅದರ ಅದರ ಒಂದು ಪಾಸಿಟಿವ್ ಎಫೆಕ್ಟ್ ಎಷ್ಟೋ ಮಟ್ಟಿಗೆ ಸೊಸೈಟಿಲಿ ತಲುಪುತ್ತಂತೆ. ಅದರಿಂದ ವೈಲೆನ್ಸ್ ಕಡಿಮೆ ಆಗುತ್ತೆ, ಹಿಂಸಾಚಾರ ಇವೆಲ್ಲ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಂದ್ ದೃಷ್ಟಿಕೋನದಲ್ಲಿ ನೋಡಿದ್ರೆ ವೈಲೆನ್ಸ್ ಏನ್ ನಡೀತಾ ಇದೆ ನ್ಯೂಸ್ ಪೇಪರ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಓದ್ತೀವಿ. ಒಂದು ದೃಷ್ಟಿಕೋನದಲ್ಲಿ ನಾವು ಅಕರ್ಮ ಯೋಗಿಗಳಾಗಿ ನಾವು ಅದಕ್ಕೆ ಒಂದ್ ರೀತಿಯಾಗಿ ರೆಸ್ಪಾನ್ಸಿಬಲ್ ಅಂತ ಹೇಳ್ಬೋದು. ಸೊ ನಾವೇನ್ ನಮ್ ಕೈಲಾಗಿದ್ದು ಏನ್ ಮಾಡ್ಬೋದು, ಜನರನ್ನ ಧ್ಯಾನ ಮಾಡಿ ಬನ್ನಿ ಅಂತ ಅವ್ರಿಗೆ ಪ್ರೇರೇಪಣೆ ಮಾಡ್ಬೋದು, ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ಬೋದು. ಅದಲ್ದಲೆ ಇಂಪಾರ್ಟೆಂಟ್ಲಿ ನಾವು ಫಸ್ಟ್ ಮಾಡ್ಬೇಕು ಅಲ್ವಾ? ಸೊ ಎರಡು ಒಟ್ಟೊಟ್ಟಿಗೆ ಹೋಗ್ಬೇಕು. ಹ್ಮ್ ಇದು ಒಂದ್ ನಾವ್ ಮಾಡೋದು ಸಾಧನ ಅಂತ ಹೇಳ್ತಾರೆ, ಬೇರೆಯವ್ರಿಗೆ ಪ್ರೋತ್ಸಾಹಿಸೋದು ಸೇವಾ ಅಂತ ಹೇಳ್ತಾರೆ. ಎರಡು ಒಟ್ಟೊಟ್ಟಿಗೆ ಏನಕ್ಕೆ ಹೋಗ್ಬೇಕು? ಒಬ್ಬೊಬ್ರು ಹೇಳ್ತಾರೆ, ಇಲ್ಲ ರೀ ಮೊದ್ಲು ನಾನ್ ಧ್ಯಾನ ಸರಿಯಾಗಿ ಮಾಡ್ತೀನಿ, ಆಮೇಲೆ ತಾನೇ ಬೇರೆಯವ್ರಿಗೆ ಹೇಳೋದು ಅಂತ. ಇಲ್ಲ ನೋಡಿ, ಆ ಈಗ ನಮ್ ದೇಹ ಹುಟ್ಟಿದಾಗ ಫಸ್ಟ್ ಕಣ್ ಬಂದು ಆಮೇಲೆ ಕಿವಿ ಬರುತ್ತಾ? ಎಲ್ಲ ಒಟ್ಟಿಗೆ ಬರುತ್ತೆ ತಾನೆ. ಅದೇ ರೀತಿ ಯೋಗ ಮಾರ್ಗದಲ್ಲೂ ಕೂಡ ಸೇವಾ ಸಾಧನ ಒಟ್ಟೊಟ್ಟಿಗೆ ಹೋಗ್ಬೇಕು. ಸೊ ನಾವು ಧ್ಯಾನ ಮಾಡ್ಬೇಕು, ಅದ್ರ ಜೊತೆ ಜೊತೆ ಬೇರೆಯವ್ರಿಗೂ ಪ್ರೋತ್ಸಾಹಿಸ್ಬೇಕು, ಬೇರೆಯವ್ರು ಪ್ರೋತ್ಸಾಹ ಪ್ರೋತ್ಸಾಹಿಸ್ಬೇಕು, ಜೊತೆ ಜೊತೆಗೆ ನಾವು ಕೂಡ ಧ್ಯಾನವನ್ನು ಮಾಡ್ಲೇಬೇಕು. ಓಕೆ, ಸೊ ನೀವು ಅಹ್ ಕೇಳ್ಬೋದು, ಹೌದು ನೀವೇನೋ ಹೇಳ್ತೀರಾ ಧ್ಯಾನ ಮಾಡಿದ್ರೆ ಆ ಯಾರ್ಯಾರು ತೀರ್ಕೊಂಡಿದ್ದಾರೆ ಹಿರಿಯರು ಅವ್ರಿಗೂ ಹೋಗಿ ಈ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಹಾಗೆ ಹೀಗೆ ಅಂತ, ಏನ್ ಪ್ರೂಫು ಅಂತೆಲ್ಲ ಕೇಳಿದ್ರೆ ನೋಡಿ, ನಮ್ಗ್ ಕಾಣ್ತಕ್ಕಂಥದ್ದು ಬಹಳ ಕಡಿಮೆ. ಹ್ಮ್ there there is more than meets the eye ಅಂತ ಹೇಳ್ತಾರೆ ಇಂಗ್ಲಿಷ್. ಅಂದ್ರೆ ಈಗ ನನ್ ಹಿಂದೆ ಏನಿದೆ ಅಂತ ನಾನ್ ಕೇಳಿದ್ರೆ ನೀವ್ ಹೇಳ್ತೀರಾ ಗೋಡೆ ಅಂತ ಹೇಳ್ಬೋದು. ನಾನ್ ಹೆಂಗ್ರಿ ಗೋಡೆ, ಏನ್ರಿ ಪ್ರೂಫ್ ಅಂತ ಹೇಳಿದ್ರೆ ಏನ್ ಹೇಳ್ತೀರಾ ನೀವು? ಹಿಂದೆ ತಿರ್ಗಿ ನೋಡ್ರಿ ಅಂತ ಹೇಳ್ತೀರಾ ತಾನೆ. ನನಗೆ ಹಿಂದೆ ಇರೋದು ಕಾಣದೇ ಇರೋದು ಕ್ಷಣಕ್ಕೆ ಅದಿಲ್ಲ ಅಂತ ಅಲ್ಲ, ಅದಿದೆ, ಆದ್ರೆ ನನಗೆ ನನ್ನ ಕಣ್ಣಿನ ಒಂದು ಕೆಪಾಸಿಟಿ ಇಷ್ಟೇ, ಕರೆಕ್ಟ್ ತಾನೆ? ಅಕಸ್ಮಾತ್ ಕಣ್ಣು ಇಲ್ಲಿ ಇದ್ದಿದ್ರು ಹಿಂದೆಗಡೆ ಇದ್ದಿದ್ರೆ ಈಸಿಯಾಗಿ ಕಾಣ್ತಿತ್ತು, ಬಟ್ ಕಣ್ಣಿನ ಕೆಪಾಸಿಟಿ ಕೊಟ್ಟಿರೋ ಎರಡ್ ಕಣ್ಣಿನ ಕೆಪಾಸಿಟಿ ಇಷ್ಟೇ, ಹಿಂದೆ ತಿರ್ಗಿ ನೋಡ್ಬೇಕಾಗುತ್ತೆ. ಅದೇ ರೀತಿ ಕೆಲವು ಆ ಏನು ಕೆಲವು ಎಕ್ಸ್ಪೀರಿಯನ್ಸಸ್, ಅನುಭವಗಳು ನಮ್ಗೆ ಪ್ರತ್ಯಕ್ಷವಾಗಿ ಆಗದಲ್ಲೇ ಇರ್ಬೋದು. ನಮ್ಮ ಇಂದ್ರಿಯಗಳು, ನಮ್ಮ ಬುದ್ಧಿ, ನಮ್ಮ ಚಿತ್ತ, ಇದಕ್ಕೆ ಅದ ಕೆಪಾಸಿಟಿ ಇಲ್ಲ. ಅದಕ್ ಅಂದಾಕ್ಷಣಕ್ಕೆ ಅದಿಲ್ಲ ಅಂತ ಅಲ್ಲ, ಆ ಆ ಒಂದು ಆಯಾಮ ಕೂಡ ಇದೆ. ಅದನ್ನ ಅನುಭವಿಸೋದಕ್ಕೆ ಹೇಗೆ ನಾವು ಅನುಭವಿಸೋದು? ಅದನ್ನ ಧ್ಯಾನದ ಮುಖಾಂತರ. ಅದಕ್ಕೆ ಹೇಳ್ತಾರೆ meditation is food for soul.
ಧ್ಯಾನ ಅನ್ನೋದು ನಮ್ಮ ಆತ್ಮಕ್ಕೆ ಆಹಾರ. ದೇಹಕ್ಕೆ ಯಾವ ರೀತಿ ಆಹಾರ ಕೊಡ್ತೀವೋ ಆತ್ಮನು ಕೂಡ ಕಾತೊರಿತಾ ಇದೆ ಆಹಾರಕ್ಕೆ. ನೀವು ಧ್ಯಾನ ಮಾಡಿದಾಗ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮನಸ್ಸಿಗಂತೂ ಯಾಗಿದ್ರು ಸಿಕ್ಕೇ ಸಿಗುತ್ತೆ, ಅದಂತೂ ಪ್ರತ್ಯಕ್ಷವಾಗಿ ಗೊತ್ತಾಗುತ್ತೆ ನಮ್ಗೆ. ಮನಃಶಾಂತಿ ಆಗುತ್ತೆ, ಬುದ್ಧಿ ತೀಕ್ಷ್ಣವಾಗುತ್ತೆ, ಮೆಮೊರಿ ಶಾರ್ಪ್ ಆಗುತ್ತೆ, ಹ್ಮ್ ಆ ಈಗೋ ನ್ಯಾಚುರಲ್ ಸಹಜವಾಗಿರುತ್ತೆ. ಇವೆಲ್ಲ ಬೆನಿಫಿಟ್ಸ್ ಇದ್ದೇ ಇದೆ. ದೇಹನೂ ಕೂಡ ಮೆಡಿಟೇಷನ್ ಇಂದ ಹೇಳ್ತಾರೆ ದೇಹ ಕೂಡ ಗಟ್ಟಿಮುಟ್ಟಿ ಆಗುತ್ತೆ ಅಂತ. ನೋಡಿ, ಎಷ್ಟು ಸೂಕ್ಷ್ಮವಾದ ಒಂದು ಪ್ರಕ್ರಿಯೆ ಆದ್ರೂ ಕೂಡ ಸ್ಥೂಲವಾಗೂ ಕೂಡ ಅಂತ ಒಂದು ಬೆನಿಫಿಟ್ಸ್ ಇದೆ. ಸೊ ನಾ ಹೇಳ್ದಂಗೆ ಡೆಫಿನೆಟ್ಲಿ ಈವನ್ ಹಿರಿಯರ್ಗೂ ಕೂಡ, if people have passed away, ಅವ್ರಿಗೂ ಕೂಡ ಅದು ಬೆನಿಫಿಟ್ ಆಗೇ ಆಗುತ್ತೆ. ಹೇಳ್ತಾರೆ ಯೋಗ ವಸಿಷ್ಠ ಎಲ್ಲ ಹೇಳ್ತಾರೆ ಮೂರು ತರದ ಆಕಾಶ ಇದೆ ಅಂತ: ಭೂತಾಕಾಶ, ಚಿತ್ತಾಕಾಶ, ಚಿದಾಕಾಶ. ಭೂತಾಕಾಶ ಅಂದ್ರೆ ನಾವು ನೋಡ್ತಕ್ಕಂತ ಈ ಲೋಕ, ಬಟ್ ಚಿತ್ತಾಕಾಶ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ನಾವು ದೇಹ ಬಿಟ್ಟೋದ್ಮೇಲೆ ಹೇಳ್ತಾರೆ ಈ ಚಿತ್ತಾಕಾಶದಲ್ಲಿ ನಾವು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂದಂಗೆ ಸ್ವಲ್ಪ ಚಿತ್ತಾಕಾಶ. ಹ್ಮ್ ಸೊ ಅದಕ್ಕೆ ಅಶಾಂತಿಯಾಗಿ ಇರುತ್ತೆ ಎಷ್ಟೊಂದು ಆ ಆತ್ಮ ಅಂತ ಹೇಳ್ತಾರೆ. ಸೊ ಧ್ಯಾನ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ಶಾಂತಿ ಸಿಗುತ್ತೆ. ಈ ಕಡೆನೋ ಆ ಕಡೆನೋ ಒಂದ್ ಕಡೆ ಹೋಗಿ ಸೆಟ್ಲ್ ಆಗೋ ಅಂತ ಒಂದು ಅನುಕೂಲ ಮಾಡ್ಕೊಡುತ್ತೆ ಧ್ಯಾನ ನಾವು ಕೂಡ ಮಾಡಿದ್ರೆ. ಸೊ ಆ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಇದು ಬಹಳ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಮತ್ತೆ ಅದಕ್ಕಿಂತ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ ಕಣ್ಮುಚ್ಕೊಂಡು ಧ್ಯಾನ ಮಾಡೋದು. ಹ್ಮ್ ಸೊ ಎಲ್ರು ಮಾಡಿ, ಆ ಪ್ರತಿ ಒಬ್ರು ಕೂಡ ಧ್ಯಾನ ಮಾಡ್ಬೇಕು. ಓಕೆ, ಧ್ಯಾನ ಇಸ್ ಅನ್ಕಾಂಪ್ರಮೈಸಬಲ್. ಹೇಗೆ ಪ್ರತಿದಿನ ಹಲ್ಲುಜ್ಜುವಾಗ ಯಾವ ಹಲ್ಲು ಉಜ್ತೀವಿ? <laughs> ಮುಂದೆದೆ ಹಿಂದೆದ ಇಲ್ಲ ತಾನೆ, ಎಲ್ಲಾ ಹಲ್ಲು ಉಜ್ತೀವಿ. ಅದೇ ರೀತಿ ದೇಹ ಮಾತ್ರ ಸ್ವಚ್ಛ ಸ್ವಚ್ಛವಾಗಿಟ್ರೆ ಸಾಲದು, ಮನಸ್ಸನ್ನು ಕೂಡ ಸ್ವಚ್ಛ ಸ್ವಚ್ಛವಾಗಿಡ್ಬೇಕು. ಅದಕ್ಕೆ ಧ್ಯಾನ ಮನಸ್ಸಿಗೆ ಸ್ನಾನ. ಧ್ಯಾನ ಕೇವಲ ಮನಸ್ಸಿಗೆ ಸ್ನಾನ ಅಲ್ಲ, ಮನೆ ಮನೆಗೂನು ಕೂಡ ಸ್ನಾನ ಆಗುತ್ತೆ ಎಲ್ರು ಕೂಡ ಆ ಮೆಡಿಟೇಟ್ ಮಾಡಿದ್ರೆ. ಕರೆಕ್ಟ್ ತಾನೆ? ಧ್ಯಾನದ ಬಗ್ಗೆ ಸ್ವಲ್ಪ ಸ್ವಾರ್ಥ ಇದ್ರೂ ಪರವಾಗಿಲ್ಲ. ಅದಕ್ಕೆ ಬಹುಶಃ ಮೆಡಿಟೇಷನ್ ಅಂತ ಹೇಳ್ತಾರೆ. ಮೀ ಡಿಟೇಷನ್, <laughs> ಎಮ್ ಇ ಅಂದ್ರೆ ಮೆಡಿಟೇಷನ್ ಬಗ್ಗೆ ಸ್ವಲ್ಪ ಸ್ವಾರ್ಥ ಇದ್ರೂ ಪರವಾಗಿಲ್ಲ, ಯಾಕೆ ಅದರಿಂದ ಯಾಗಿದ್ರು ಬೇರೆಯವ್ರಿಗೂ ಕೂಡ ಬೆನಿಫಿಟ್ ಆಗೇ ಆಗುತ್ತೆ. ಸೊ ಮಾಡಿ ಧ್ಯಾನ. ಧ್ಯಾನ ಮನಸ್ಸಿಗೆ ಸ್ನಾನ, ಮತ್ತೆ ಮನೆ ಮನೆಗೂ ಡೆಫಿನೆಟ್ಲಿ ಸ್ನಾನ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಕೊನೆಯ ಕೊನೆಯದಾಗಿ ಇಪ್ಪತ್ತೊಂದನೇ ತಾರೀಕು, ಇದೇ ಮೇನ್ ಪಾಯಿಂಟ್. ಇಪ್ಪತ್ತೊಂದನೇ ತಾರೀಕು ಈ ಡಿಸೆಂಬರ್ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಜಿ ಅವರು ಲಕ್ಷಾಂತರ ಜನರಿಗೆ ಲಕ್ಷಾಂತರ ಜನರಿಗೆ ವಿಶ್ವದಾದ್ಯಂತ ಮೆಡಿಟೇಷನ್ ನಡೆಸ್ತಾ ಇದ್ದಾರೆ. ಇದು ಒಂದು ಕೇವಲ ಒಂದು ಮೆಡಿಟೇಷನ್ ಅಲ್ಲ, ಕೇವಲ ಒಂದು ಗ್ರೂಪ್ ಸಾಧನ ಅಲ್ಲ, ಇದು ಒಂದು ಮಹಾಯಜ್ಞ.
ಈ ಮಹಾಯಜ್ಞದಲ್ಲಿ ನಾವೆಲ್ಲರೂ ಪಾಲ್ಗೊಳ್ ಪಾಲ್ಗೊಳ್ಳೋಣ. ಏನ್ ಮಾಡ್ಬೇಕು? ವೆರಿ ಸಿಂಪಲ್. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ನೋಡಿ, ಆ ಲಿಂಕ್ ಕ್ಲಿಕ್ ಮಾಡಿ. ಆ ಲಿಂಕ್ ಕ್ಲಿಕ್ ಮಾಡ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಗೆ ಆಟೋಮ್ಯಾಟಿಕ್ ಆಗಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಮುಖಾಂತರ ವಾಟ್ಸ್ಆಪ್ ಅಲ್ಲಿ ಲಿಂಕ್ ಬರುತ್ತೆ. ಆ ಲಿಂಕ್ ಮುಖಾಂತರ ನೀವು ಡೈರೆಕ್ಟ್ ಆಗಿ ಲಾಗಿನ್ ಆಗ್ಬೋದು. ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಎಲ್ರೂನು ಲಕ್ಷಾಂತರ ಜನ ಒಟ್ಟಿಗೆ ನಾವೆಲ್ರೂ ಕೂಡ ಧ್ಯಾನ ಮಾಡೋಣ, ಮೆಡಿಟೇಟ್ ಮಾಡೋಣ, ಆ ಮಹರ್ಷಿ ಎಫೆಕ್ಟ್ ಅನ್ನು ಕ್ರಿಯೇಟ್ ಮಾಡೋಣ. ಈ ಒಂದು ನಮ್ಮ ಸುಂದರವಾದ ಒಂದು ಪ್ಲಾನೆಟ್ ಏನಿದೆ, ಹ್ಮ್ ಭೂತಾಯಿಯನ್ನು ಇನ್ನೂ ಆ ನಾವಿಲ್ಲಿ ಶಾಂತಿಯನ್ನು ಇನ್ನೂ ಹೆಚ್ಚಿಗೆ ಹರಡೋಣ. ಏನಂತೀರಾ? ಹ್ಮ್ ಸೂಕ್ಷ್ಮವಾದ ರೀತಿಯಲ್ಲಿ, ಓಕೆನಾ? ಸೊ ಮಾಡ್ತಾ ಇರಿ ಧ್ಯಾನ. ಧ್ಯಾನ ಮನಸ್ಸಿಗೆ ಸ್ನಾನ, ಮನೆ ಮನೆಗೂನು ಕೂಡ ಶಾಂತಿಯನ್ನು ತಲುಪಿಸುತ್ತೆ, ಮನೆ ಮನೆಗೂ ಕೂಡ ಸ್ನಾನ. ಎಲ್ರೂನು ಸಿಗೋಣ ಇಪ್ಪತ್ತೊಂದನೇ ತಾರೀಕು. ನಮಸ್ಕಾರ.